ಅವ್ವ ದೊಡವ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣ್ಮಗ, ನೀನು ಹೆಂಗಿದ್ದಿ? ಹ್ಞೂ ನಾನು ಚೆನ್ನಾಗಿವ್ನಿ. ಇದಕ್ಕವ ಇದಕ್ಕೆ ಇಲ್ಲಿದ್ದೀರಿ? ಅದ ಅಲ್ಲಿ ಮನೆಗೆ ಆ, ಬಣ್ಣ ಹೊಡಿಸ್ತೇವಿ ಕಣವ, ಅದಕ್ಕೆ ಇಲ್ಲಿ ಬಂದು ಇನ್ನೇನಿಲ್ಲ ಮೂರ್ನಾಲ್ಕು ದಿವಸ ಅದೇ ಹಬ್ಬ ಮತ್ತೆ ಗೌರಿ ಹಬ್ಬ, ಅಲ್ಲಿ ಹೋಯ್ತು ವಾಸ ಮನೆಗೆ. ಅವರು ಈ ಬರೀ ಇಲ್ಲೇ ಮಾಡೋದ ಹಳೆ ಮನೇಲಿ ಅಂತ ಕುಂತಾರೆ ಕಣವ. ಹಳೆ ಮನೇಲೆ ಮಾಡೋದ ಅಂದದು? ಹ್ಞೂ ಹಳೆ ಮನೇಲೆ ಮಾಡೋಕ್ಕಾಯ್ತದೆ ಅಂತ ಕುಂತವ್ರೆ. ಅದಕ್ಕೆ ಯಾಕೆ ನಾವೆಲ್ಲ ಸತ್ತೋಗಿದ್ದಾವ ನಿನ್ನ ಪಾಲ್ಗೆ? ಸತ್ತೋಗಿದ್ದಾವೆ ಹೇಳು. ಅದಕ್ಕವ ನಾನೇನವ ಮಾಡ್ದೆ, ಯಾಕೆ ಹಿಂಗಂದೀಯ ನೀನು? ಇನ್ನೇನು ಮತ್ತೆ ಇನ್ನೇನು? ಅಲ್ಲ ಅದೇ ಸುಳ್ಳು ಹೇಳಿ ಎಲ್ಲ ಮನೆ ಮಠನ ಕಳ್ಕೊಂಡು ಇಲ್ಲಿ ಬಂದಿವ್ನಿ ಅಂತ ಹೇಳು. ಅವು ಅಷ್ಟೊಂದು ಹೊರ್ಗ್ಲವ್ರು ಆಗ್ಬಿಟ್ವಾ, ಅಷ್ಟು ಬೇಡವಾಗ್ಬಿಟ್ವು ನಿನಗೆ, ಅಷ್ಟು ಬೇಡವಾಗ್ಬಿಟ್ವಾ? ನಮ್ಮ ಕುಟಿ ಹೇಳಿದ್ರು ನಾವು ಆಡ್ಕೋಬೇಕಾಗಿತ್ತ, ಆಡ್ಕತಿದ್ವ ನಿನ್ನ? ಆಡ್ಕತಿದ್ವ ಹೇಳು? ಹ್ಞೂ ಯಾವ ಬುದ್ಧಿ ಕಲ್ತಿದ್ದೀ ಅಂದರೆ ಭಾಳ ಬದಲಾವಣೆ ಆಗ್ಬಿಟ್ಟಿದ್ದೀನಿ ನೀನು. ನಮ್ಮ ಕುಟಿ ಹೇಳ್ಕೊಳ್ದೋದ್ಮೇಲೆ ಇನ್ಯಾರು ಕುಟಿ ಹೇಳ್ಕೊಂಡೆ ನೀನು ಕಷ್ಟ ಸುಖವ? ಯಾರು ಕುಟಿ ಹೇಳ್ಕೊಂಡೆ ನೀನು? ಸುಮ್ಮನಿರ್ಲೆ ಲಕ್ಕನ್ ಮಗ. ಹ್ಞೂ, ಯಾಕೋ ಏನಾಯ್ತು? ದೊಡವ ದೊಡವ ಮೋಸ ಹೊಂಟೋದಕ್ಕ ದೊಡವ, ನಾವು ಮೋಸ ಹೊಂಟೋದು. ಉಂಡ ಮಕ್ಳು ನಂಬಿಸಿ ಮೋಸ ಮಾಡ್ಬಿಟ್ರು ಕಂದೊಡವ. ಮನೆಯವರು ಅವ್ರ ಮನೆನೇ ಯಾರು ಮತ್ತೆ ಕಂಡವ್ರ ಮನೆ ತೋರ್ಬಿಟ್ಟು ನಮಗೆ ನಮ್ಮದೇ ಮನೆ ಅಂದ್ಬಿಟ್ಟು ಮಾರಾಟ ಮಾಡವ್ರೆ. ಕೈ ರಿಜಿಸ್ಟ್ರ್ ಮಾಡಿಸ್ಕೊಂಡು ಇವನು ಈಗ ಇರೋ ಬರೋ ದುಡ್ಡೆಲ್ಲ ಹೋಯ್ತು ದೊಡವ. ಮನೆ ಮೇಲೆ ಲೋನ್ ತಗೊಂಡಿವಿ, ಹೊಸ ಮನೆ ಮೇಲೆ ಲೋನ್ ತಗೊಂಡಿರೋದು ಕಟ್ಟಿಲ್ಲ ಅಂದ್ಬಿಟ್ಟು ಅವ್ರು ಬಂದು ಬಂದು ಜೀವ ತೆಗಿತಿದ್ರು. ಅದಕ್ಕೆ ಹಳೆ ಮನೆಗೆ ಬಂದೀವಿ. ಇದು ನಮ್ಮ ಹೆಸ್ರಲ್ಲಿಲ್ಲ, ಇದನ್ನು ಮಾರಾಕ್ತೀವಿ. ನಮ್ಮ ಭಾವ ಇರಲಿ ಹೊಸ ದಿವಸ ಅಂತ ಬಿಟ್ಟದೆ ಕಣ್ ದೊಡವ. ನಮ್ಮ ಪರಿಸ್ಥಿತಿ ಹಿಂಗದೆ, ಏನಂತ ಹೇಳ್ಕೊಳ್ಳೋಣ ದೊಡವ, ನಾನು ಏನಂತ ಹೇಳ್ಕೊಳ್ಳನಿ ಹೇಳಿ ನೀವೇ. ಕೈಲಿದ್ದಿದ್ದು ಬಾಯಲಿದ್ದಿದ್ದು ಎಲ್ಲ ಹೋಯ್ತು ಕಣ್ ದೊಡವ. ಮೈ ಮೇಲಿದ್ದು ಒಡವೆ ಹೋದ. ಆ ಗಂಟಲ್ಲಿ ಇಟ್ಟು ಅದು ಹತ್ತು ಲಕ್ಷ ಅದನ್ನು ಕೊಟ್ಬಿಟ್ಟಕಂದ್ ದೊಡವ. ಸುಮ್ಮನಿರ ಆಯ್ತು, ಸುಮ್ಕಿರ್ನಿ ಮಗ, ಸುಮ್ಕಿರ ಆಯ್ತು, ಅಳ್ಬೇಡ. ಖಂಡಿತ ನೀನು ಹೋಯ್ತದೆ ಅಂದ್ಬಿಟ್ಟು ಅಲಕನವ ಹೋದ್ರು ಹೋಲಿ. ನೀನು ಹಿಂಗೆ ಹಿಂಗೆ ಮುರ್ತ್ಕೊಂಡು ಹಿಂಗೆ ಕುಂತಿದ್ದಲ್ಲ ಸರಿಯಾ ನೀನು? ಏನೇ ಅಲ್ಲಿ ಅಪ್ಪನ ಮನೆಯವ್ರು ನಿಷ್ಠುರ ಮಾಡ್ಕೊಂಡ್ರೆ ಸರ್ ಬಂದದ? ಏನು ಮಾಡಿದ್ರು ಅವ್ರು ಅಂದ್ಬಿಟ್ಟು ನೀನು ಅವ್ರ ಕೂಟ ಹಿಂಗೆ ಇವೆಲ್ಲ ವಿಷಯವ ಅಣ್ಣನ ಕೂಟ ಫೋನ್ ಮಾಡಿ ಮಾತಾಡ್ಬೇಕು ತಾನೆ? ಇಲ್ಲ ಮಾದೇವನ್ಗಾರ ಹೇಳಿದ್ರು ನೀನು, ಅವನೇನಾರು ಕಂಪ್ ಕಂಪ್ಲೇಂಟ್ ಕೊಡ್ಸೋನು. ಅವ್ರ ಮಾವನ ಕಡೆಯಿಂದ ಯಾಕೆಲ್ಲಾರು ಹೇಳ್ಸಿ ಕೊಡ್ಸಿ ಅವನ ಹುಡುಕ್ಸಿ ದುಡ್ಡು ವಸೂಲಿ ಮಾಡ್ಬೋದಾಗಿತ್ತಪ್ಪ. ನೀನು ಹೇಳ್ದನೆಯ ಸುಮ್ಮನೆ ಹಿಂಗೆ ಕುತ್ಕೊಬಿಟ್ರೆ ನೀನು ಸರ್ ಬಂದದವ ಹೇಳ್ತೀಯಲ್ಲ ನೀನು? ಹಂಗಲ್ಲ ಕಂದೊಡವ, ತಕ ಮನೆ ತಕತೀನಿ ತಕತೀನಿ ಅನ್ಕೊಂಡು ಇವರು ಫೋನ್ ಮಾಡಿ ಎಲ್ಲ ಮಾದೇವನ್ಗೆಲ್ಲ ಹೇಳ್ಬಿಟ್ಟವ್ರೆ, ಎಲ್ಲರಿಗೂ ಹೇಳ್ಬಿಟ್ಟವ್ರೆ. ಈಗ ತಗೊಳಕ್ಕಿರೋದ್ರೆ ಆಡ್ಕೊಳಕ್ಕಿರೋ ದೊಡವ, ಆಡ್ಕೊಳಕ್ಕೆ ಅದಕ್ಕೆ ನಾವು ಯಾರಿಗೂ ಹೇಳಕ್ ಹೋಗ್ಲಿಲ್ಲ ದೊಡವ. ಈಗ ಮಣ್ಣು ಮುಕ್ಕಿವಿ ಅಂತ ಹೇಳ್ಕೊಳಕ್ಕೆ ಚಂದ ದೊಡವ ಹೇಳ್ತೀಯಲ್ಲ, ಈಗ ಮೋಸ ಹೋದು ಅಂತ ಹೆಂಗೆ ಹೇಳ್ಕೊಳವ ಹೇಳಿ ಮತ್ತೆ. ಅದಕ್ಕೆ ಹೇಳಲಿಲ್ಲ ಕಂದೊಡವ ನಾವು ಅಷ್ಟೇ.
ಅದು ಬಿಟ್ರೆ ಇನ್ನೇನು ಇಲ್ಲ. ಆಡ್ಕೊಂಡರು ಇನ್ನು ಅಂದ್ಬಿಟ್ಟು ನಾವು ಹೇಳಲಿಲ್ಲ. ಆಡ್ಕತರ್ಕತ್ ಕೂತ್ಕಣೆ, ಆಡ್ಕತರ್ಕತೆ. ಹಾಂ ಹಾಂ ತೊಡಗರಿ. ನಾನು ಏನಂದೆ ಅವತ್ತೇ ನಿನಗೆ? ಏನಂದೆ? ಮೈಸೂರಲ್ಲಿ ದುಡ್ಡು ಕೇಳಕ್ಕೆ ಬಂದಿದ್ದಲ್ಲ ನನಗೆ, ನನ್ನ ಬೇರೆ ಸಿಕ್ಸಕ್ಕೆ ಮಾಡಿದಲ್ಲ ನೀನು, ಹತ್ತು ಲಕ್ಷ ದುಡ್ಡು ಕೊಡವ ಅಂತ. ಕೊಡ್ಲಿಲ್ಲ ಅಂದಿದ್ದಕ್ಕೆ ನಾನು ಕೂಡಲೇ ಮುಂದ್ಕಟ್ಕೊಂಡೆ ನೀನು. ಇಲ್ಲ ಮನೆಗೆ ಹೋಗ್ಬೇಕಾರೆ ಒಂದು ಹಾಲು ಉಕ್ಸ್ಬೇಕಾರೆ ಅಣ್ಣ ಅದಕ್ಕೆ ಕರೀನಿಲ್ಲ, ನನ್ನ ಕರೀನಿಲ್ಲ, ನಿಮ್ಮ ಅಪ್ಪನ ಕರೀನಿಲ್ಲ ನೀನು. ಒಬ್ಬೊಬ್ಬಂಟಿ ಹೇಗೆ ಒಬ್ಳೆ ಮಾಡ್ಕೊಳಕ್ಕೆ ಹೋದೆ. ಇವತ್ತು ಇವತ್ತು ಹೆಂಗಾಯ್ತು ನಿನ್ನ ಪರಿಸ್ಥಿತಿ? ಅದಕ್ಕೆ ಕಣವ ಹೇಳೋದು ದುರಂಕಾರಲ್ಲಿ ತೇಲ್ಬಾರ್ದು ಅಂತ, ಇದ್ದಾಗ ಒಂಥರ ಇಲ್ದೋದಾಗ ಒಂಥರ ಆಡ್ಬಾರ್ದು ಅನ್ನೋದು ಅದಕ್ಕೆ ಮತ್ತೆ ಹೇಳೋದು. ನಿಮ್ಮ ಅಣ್ಣನು ನಿಮ್ಮ ಅತ್ತಿಗೆನೂ ಕರಿವೆ, ಅವರೇ ನನ್ನೇ ಮೋಸ ಮಾಡಿದರು, ಏನು ಮಾಡಿದಾರೆ ಹೇಳು. ನಿಮ್ಮ ಅತ್ತಿಗೆ ಇಲ್ಲಿ ಗಂಟು ಒಂದು ಮಾತು ಬೈಯಕ್ಕಿಲ್ಲ ನಿನಗೆ. ಅವನು ತಂಗಿ ಅಂದ್ರೆ ಪ್ರಾಣನ ಇಟ್ಕೊಂಡವನೇ ಅಂಥದ್ರಲ್ಲಿ ಅವ್ರನ್ನ ಅರ್ಥ ಮಾಡ್ಕೊಳ್ದಾನೆ ನೀನು. ನೀನು ಹಿಂಗೆ ಆಡ್ತಿದ್ಯಲ್ಲ ನೀನು ಚಂದವಲ್ಲ ನೀನು, ಚಂದ ನೀನು ಬುದ್ಧಿ ಕಲ್ತಿರೋದು ನೀನು. ದಾಳ್ ಬಿದ್ದೋಲಿ ಈಗ್ಲಾರಿಯ ಈ ಥರ ಕಿತರ ಹಿಂಗೆ ಆಗದೆ ಹೋಗದೆ ಕನತ್ಕೆ ಹಿಂಗೆ ಆಗ್ಬಿಟ್ಟೆ ಕನತ್ಕೆ ನನ್ನ ಪರಿಸ್ಥಿತಿ ಹಿಂಗೆ ಆಗದೆ ಅಂದಿದ್ರೆ ಯಾಕೆ ಆಡ್ಕೊಳಕ್ ಬರ್ತಿದ್ರು? ಅವ್ರು ಆಡ್ಕೊಳಕ್ ಬುದ್ಧಿನೇ ಕಲ್ತಿಲ್ಲ. ಏನೋ ನೀನು ಆಡ್ಕೊಂಡು ಏನು ಅದಕ್ಕೆ ಹಿಂಗೆ ಹೇಳ್ತಿದ್ದೀನಿ ನೀನು? ಹೇಳ್ಬೇಕಾಗಿತ್ತು ನೀನು ಒಂದು ಮಾತಾ. ಅಣ್ಣ ಅದಕ್ಕೆ ಹೇಳ್ದ ನಿನ್ನ ಹೇಳಿ ನೀನು ಹೇಳುವೆ, ಫೋನ್ ಮಾಡಿ ಹೇಳಿ. ಮಾದೇವನ್ಗೆ ಹೇಳಿದ್ರೆ ಅವನೇನಾರೇ ಕಂಪ್ ಕಂಪ್ಲೇಂಟ್ ಕೊಡ್ಸ್ತಿತ್ತೀವಿ ಅಕ್ಕ ಹೇಳಂಗೆ. ಹಾಂ ಸರಿ, ನೀನು ಬುದ್ಧಿ ಕಲ್ತಿರೋದು ನೀನು. ದುರಂಕಾರಕ್ಕೆ ಇಷ್ಟು ಬೆಂಕಿ ಇಕ್ಕ ನೀನು ಮನೆ ಯಾರು ಮಾಡ್ಕೊಳ್ಳೋ ಬುದ್ಧಿ ಕಲ್ತಿದ್ದೀನಿ ನೀನು? ಹಾಂ ಎಲ್ಲರೂ ಇಷ್ಟರ ಮಾಡ್ಕೊಬಿಟ್ಟೆ. ಮನೆ ತಕತೀವಿ ಅಂದ ತಕ್ಷಣ ಎಲ್ಲರೂ ಕುಟುಂಬ ಹಾಕ್ಬಿಟ್ಬಿಡೋ ನಂಗಿದ್ದದ ಹೇಳ್ನೆ. ಅವ್ವ ಸುಮ್ಕಿರು, ಇನ್ನು ಹಾಲು ಕರೀನಿಲ್ಲ ಕಷ್ಟ ಅಂತ ಕರೀತಾರೆ ಅನ್ಕೊಳಕ್ಕಿಲ್ವ ಏನಂತ ಯಾವ ಮಕ ಹೊತ್ಕೊಂಡು ಕರೇನು ನಾನು? ನಾನು ಕರೆಯೋಕ್ಕೂ ಇಲ್ಲ ಏನೂ ಇಲ್ಲ ಬಿಡು. ಏನಾರ ಹಾಲು ಬಿದ್ದು ಒಲೆತಾಗೆ ಏನು ಹೇಳ್ಕೊಳಕ್ಕಿಲ್ಲ ನಾನು ಅವ್ರ ಕೂಡ ಹೇಳ್ಕೊಂಡಿರ್ತಾನೆ, ಏನು ಪ್ರಯೋಜನ ಹೇಳು? ಏನು ಅನ್ಕೊಳಕ್ಕಿಲ್ಲ ನಮ್ಮ ಅತ್ತಿಗೆ ಅಣ್ಣನೂ. ಅವತ್ತೆಲ್ಲವ ಸುಖದಲ್ಲಿ ಬೇಕಾಗಿತ್ತಿಲ್ಲ, ಇವತ್ತು ಕಷ್ಟದಲ್ಲಿ ಅನ್ಕೊಂಡು ನಂಬಿಟ್ಟು ಹೇಳ್ಕೊತಾಳೆ ಅನ್ನಕ್ಕಿಲ್ವಾ? ಅದಕ್ಕೆ ನನಗೆ ಹೇಳಕ್ಕೆ ಬೇಜಾರು. ಹಂಗಲ್ಲ ಕಣ್ ಮಗ, ಅವರು ನಿನ್ನ ಕಷ್ಟದಲ್ಲಿ ಆಗಿತ್ತಿಲ್ವಾ? ಆಗಿತ್ತಿಲ್ವಾ ಹೇಳು? ನೀನು ನಿನ್ನ ಗಂಡ ಹೊಡ್ಸ್ ಕಳಿಸ್ಬಿಟ್ಟು ಅಂದ್ಬಿಟ್ಟು ಬಂದಾಗ ಯಾರನ್ನ ಮಾಡ್ಕೊಂಡವಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ವರದಿ ಕಳಿಸ್ದಾಗ ಹತ್ತು ಲಕ್ಷ ದುಡ್ಡು ಕೊಟ್ಟು ಬೇರೆ ಇರ್ಸಿದ್ರು. ಹಳೆ ಮನೇಲಿ ಇರವ ನೀನು ಅಂದ್ಬಿಟ್ಟು ಹತ್ತು ಲಕ್ಷ ದುಡ್ಡನ್ನೇ ಅವನೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಅಂತಾವು, ನಿನ್ಗೆ ಹತ್ತು ಲಕ್ಷ ಇಸ್ಕೊಟ್ಟ. ಯಾಕೆ ನಿನ್ನ ಪ್ರೀತಿ ಇಲ್ದನೇ ಇಸ್ಕೊಟ್ಟಿದ್ನ? ನಮ್ದು ಹೆಂಗಾರೆ ಅಲ್ಲಿ ಎಣ್ಣೆ ಹೆಂಗ್ಸೋಳು ನನ್ನ ತಂಗಿ ಎಲ್ಲೋದಳು ಅಂದ್ಬಿಟ್ಟು ಹತ್ತು ಲಕ್ಷ ದುಡ್ಡ ಎಲ್ಲ ಹೇಳ್ಬಿಟ್ಟು ಇಸ್ಕೊಟ್ರು ಮನೆ ಜನ ಎಲ್ಲವ. ನೀನು ಅಂತ್ಯವ್ರಿಗೆ ನೀನು ಹೇಳ್ದಾನೆ ನೀನು ಈ ಕೆಲಸ ಮಾಡ್ಬೋದು ನಿಮಗೆ ಹೇಳ್ತೀಯಲ್ಲ ನೀನು ಮಾಡ್ಬೋದೈತಾರೆ? ಚಂದ ನೀನು ಬುದ್ಧಿ ಕಲ್ತಿರೋದು ನೀನು ಚಲ್ವಾ ಹೇಳು? ಅದೇ ಕಂದೊಡವ, ಅದೇ ಇನ್ನೇನು ಇಲ್ಲ ಕಂದೊಡವ, ಅವ್ರಿಗೆ ಹೇಳ್ಬೇಡ್ದು ಅನ್ನೋದು ನನ್ನ ಮನ್ಸರಿಲ್ಲ. ಅವತ್ತೆಲ್ಲ ಸುಖದಲ್ಲಿ ಹೇಳಿಲ್ಲ, ಇವತ್ತು ಕಷ್ಟ ಬಂದ ತಕ್ಷಣ ಅಪ್ಪನ ಮನೆಗೆ ಓಡ್ ಬಂದ್ಲು ಅಂತ ಅನ್ಸ್ಕೋಬೇಕಾರ ಅನ್ನೋದೊಂದು ಉದ್ದೇಶಕ್ಕೆ ನನಗೆ ಏನು ಹೇಳೋದು ಬೇಡ ಅನ್ಕೊಂಡು ಸುಮ್ಮನೆ ಇವನಿ ಕಂದೊಡವ, ಸುಮ್ಮನೆ ಇವನಿ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಕಂದೊಡವ, ನನಗಂತೂ ತಲೆನೇ ಓಡ್ತಾ ಇಲ್ಲ. ಊರಿಗೆ ನಡಿನ ಊರಿಗೆ ಹೋಗದ ನಕ್ಷತ್ರನ್ಗೆ ಹಬ್ಬ ಕೇಳಿವಿ ಬತ್ತಾಳೆ ಬಿಡು, ಈಗೇನು ಮಾಡಕ್ಕೆ ಹಬ್ಬ ಕಳ್ಕೊಂಬತ್ತೀನಿ. ಹೇಳೋದು ಕೇಳು, ಮಾತಾಡ್ಸು ನಿಮ್ಮ ಅಣ್ಣ ಅದಕ್ಕೆ ಎಲ್ಲ ಕುಣ್ಸ್ಕೊಂಡು ಮಾತಾಡ್ಸ್ಬಿಟ್ಟು ಮಾದೇವ್ಗೆ ಹೇಳ್ಬಿಟ್ಟು ಅದೇನು ಕಂಪ್ಲೇಂಟ್ ಇನ್ನೊಂದ್ಸತಿ ಕೊಡಕ್ಕಾಯ್ತದ ನಡಿ. ನೀವು ಕಂಪ್ಲೇಂಟ್ ಕೊಟ್ಟು ಬಂದವ್ರು ತಿರುಗಿ ನೋಡಿದಿರಲ್ವ ಟೇಷನ್ಗೆ? ಇಲ್ಲ ಕಣವ, ಹೋಯ್ತಾನೆ ಅವರೇ ಹೋಯ್ತಾನೆ ಅವರೇ. ನಮ್ಮೂರನ್ನೇ ಮುಂಡೆ ಮಗ ಅವನು ಗೋವಿಂದ ಗೋಪಾಲಣ್ಣ ಅಂತ ಒಬ್ಬ ಅಣ್ಣ ಅವನೇ ಮೈಸೂರಲ್ಲಿದ್ದವ ಮಗ ಏನೋ ಲಂಚ ತಕೊಂಡ ಅಂದ್ಬಿಟ್ಟು ಸಸ್ಪೆಂಡ್ ಆಗಿದ್ನಂತೆ. ಅವನು ಇಂಥ ಕೆಲಸವೇ ಅಂತೆ. ಅವ್ರಿವ್ರಿಗೆ ಮನೆ ಕಂಡವ್ರ ಮನೆ ತೋರ್ಬಿಟ್ಟು ರಿಜಿಸ್ಟ್ರ್ ಕೈ ಪತ್ರ ಮಾಡ್ಕೊಟ್ಬಿಟ್ಟು ಮಾಡ್ಕೊಟ್ಬಿಟ್ಟು ದುಡ್ಡು ಕಿತ್ಕೊಂಡು ಕಿತ್ಕೊಂಡು ಎದ್ದಿದ್ದಾನಂತೆ. ಅವನು ಹುಡುಕ್ತಾ ಇದಾರಂತೆ, ಹುಡುಕ್ತೇವೆ ಹುಡುಕ್ತೇವೆ ಅಂತ ಅಂತವ್ರೆ. ಏನು ಹುಡ್ಕಾರೋ ಏನೋ ಯಾರು ಗೊತ್ತು. ನನಗಂತೂ ಏನು ಮನೆ ಒಳಗೆ ಒಸಿ ತಲೆ ಕೆಟ್ಟೋಗಿಲ್ಲ, ಏನು ಮಾಡೋದು? ಸರಿ ನಡಿ, ಮಾದೇವನ್ಗೆ ಹೇಳು, ಈ ತರ್ಕಿ ತರ ಹಿಂಗೆ ಆಗದೆ ಕಣಪ್ಪ ಅಂದ್ಬಿಟ್ಟು ಎಲ್ಲಾನು ಹೇಳು. ಹೇಳಕ್ಕೇನು ಯಾಕೆ ನಾಚಿಕೆ? ಅವು ಏನು ಕಂಡವ್ರ ಮಕ್ಳಂಗಿದಾವ? ಹ್ಞೂ, ನಿನ್ನ ಮಕ್ಳಂಗೆ ನಮ್ಮ ಅತ್ತೆ ನಮ್ಮ ಅತ್ತೆ ಅಂತ ಅಷ್ಟು ಆಸೆ ಮಾಡ್ತವೆ. ಯಾಕಂಗಡಿಯೇ ಅದು ಉಳಿಸ್ಕೊಂಡು ಹೋಗೋದು ಕಲೀಣಿ ನೀನು. ಸುಮ್ಮನೆ ನೀನು ಅವತಾರ ಆಡ್ಬೇಡ ನೀನು. ಆಗಿದಾಯ್ತು ಹೋಗಿದಾಯ್ತು, ನಡಿ ಈಗ ರೆಡಿಯಾಗಿ ನಡಿ, ಹೋಗೋದ ಊರಿಗೆ, ಊರಿಗೆ ಹೋಗೋದು ನಡಿ. ಯಾಕಂದ್ ಸುಮ್ಕಿರು, ಹಬ್ಬಕ್ಕೆ ಹಬ್ಬ ಮಾಡಬೇಡ್ದ ಇಲ್ಲಿ. ಇನ್ನು ನಾಲ್ಕು ದಿವಸದೇ ಹಬ್ಬ ನಡಿ. ನಾಳೆಗೆ ಇವತ್ತು ನಡಿ, ನಾಳೆಕಿದ್ದಿ ನಾಡ್ದು ಬಂದ್ಬಿಡ್ವಿ ಒತ್ಲಂತೆ, ಬಂದು ಬೇಕಾದ್ರೆ ಮಾಡಿಕೊಳ್ಳುವಂತೆ. ಓ ತಾಡಿಲ್ಲಿ ಅವ್ರು ಬರಲಿ ಬರಲಿ ಅವರೇ ಬಂದ್ಬಿಟ್ಟು ಕುತ್ಕೊಂಡು ಮಾತಾಡ್ಬಿಟ್ಟು ಹೇಳು, ಹಿಂಗೆ ಹೋಗ್ಬಿಟ್ಟು ಮಾದೇವನ್ಗೆ ಹೇಳ್ಬಿಟ್ಟು ಬರ್ತೀನಿ, ಹೊತ್ಕೊಂಡನ್ಗೆ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಡಿ. ಕದ್ ಬವ್ವ, ನಿನ್ನ ಕಷ್ಟ ನಿನ್ನವ ನೀನು ಒಬ್ಳೆ ತಿನ್ಕೊಂಡು ಕೂತ್ಕೊಂಡ್ರೆ ಅದದ, ಒಬ್ರು ಕುಟ್ಟಿ ಹೇಳ್ಕೊಂಡ್ರೆ ಮನ್ಸಗ್ರ ಆಗೋದು. ನೀನು ಅದನ್ನ ಬಿಟ್ಬಿಟ್ಟು ಆಡ್ಕೊಂಡಾರೇನೋ ಬಿಟ್ಕೊಂಡಾರೇನೋ ಅಂತ ನಿನ್ನ ಮನ್ಸಲ್ಲಿ ನೀನೇ ಏನೋ ಅನ್ಕೊಂಡು ಕೂತ್ಕೊಂಡ್ರೆ ಅದದ. ಅವ್ರು ಯಾಕೆ ಆಡ್ಕೊಳ್ಳೋರು? ಯಾಕೆ ಆಡ್ಕೊಂಡಾರು? ಆಡ್ಕೊಳ್ಳೋ ಜನಗಳು ಅವರು. ನಿನ್ನ ಮ್ಯಾಲೆ ಪ್ರಾಣನ ಇಟ್ಕೊಂಡು ಕೂತ ನಿಮ್ಮ ಅಣ್ಣ ನಿಮ್ಮ ಅತ್ಕೆನುವೆ. ನಿನ್ಗೆ ಅದು ಉಳ್ಸ್ಕೊಳಕ್ಕೆ ಹೇಗೈತೆ ಇಲ್ಲ ಅನ್ನೋ ಬೇಕಾದ್ರೆ ಒಪ್ಕೋತೀನಿ. ಅದು ಬಿಟ್ರೆ ಅವ್ರನ್ನ ಯಾಕೆ ದೂರಿಯ ಸುಮ್ಮನೆ ನೀನು? ಏಯ್ ನಡಿ ಸುಮ್ಮನೆ. ಸರಿ ತಾಡು, ಅವ್ರು ಬರಲಿ ನೋಡೋದ ಏನಂದರು. ಹೋಗ್ಬಿಟ್ಟು ಬಾ ಅಂದ್ರೆ ಬೇಕಾರೆ ಬರ್ತೀನಿ, ಹೋಗಕ್ಕಾಯ್ತದೆ. ಸರಿ, ನಿನ್ ಗಂಡ ಬರಲಿ, ಕೂತ್ಕೊಂಡು ಕೇಳ್ಕೊ. ಹೋಗೋದು ಹೋಗ್ಬಿಟ್ಟು ಬಾ ಅಂದರೆ ಹೋಗು ನಡಿಯವ. ಇನ್ನು ಕರ್ಕೊಂಡು ಇಬ್ರು ಗಂಡು ಎಡ್ತು ಹೇಳಿವ್ರಂತೆ. ಇನ್ನೊಂದ್ಸತಿ ಯಾರಿಗಾರೆಯ ಇನ್ನಂತಾವು ಹಚ್ಕಟ್ಟು ಕಂಪ್ಲೇಂಟ ಕೊಡ್ಲಿ. ದೊಡ್ಡವ್ರಿಗೆ ಯಾರಿಗಾರೆಯ ತಿಳಿಸಿದ್ರೆ ಬಿರ್ನೆ ಹುಡುಕ್ತಾರೆ. ಇವ್ರು ಬೇಕಾದಂಗೆ ಪೊಲೀಸರು ಪೊಲೀಸರೆಲ್ಲ ಗೊತ್ತು ಮಾ ಮಾದೇವ್ರ ಮಾವನ್ಗೆ ಹೇಳ್ಬಿಟ್ಟು ಯಾರ ಕೈಲಾರ ಫೋನ್ ಮಾಡಿಸಿದ್ರೆ ಆಯ್ಕಿಲ್ವಾ, ಬಿರ್ನೆ ಹುಡಿ ಕೊಡ್ತಾರೆ. ನಡಿನೇ ಹೇಳಿ ಮಗ, ಸರಿಯಾ? ಸರಿ ದೊಡ್ಡವ ತಾಡು, ಅವ್ರು ಬರಲಿ, ಅವ್ರು ಬಂದ್ಬಿಡ್ಲಿ, ಹೋಗಾಯ್ತದಂತೆ. ಬನ್ನಿ ಊಟ ಮಾಡಿ. ಅವ್ವ ಬಾ ಊಟ ಮಾಡು ನೀನುವೇ. ಸರಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು ವಿಷಯ? ಹಂಗಾರ ಗೊತ್ತಲ್ಲ ನಿನ್ಗೆ ಯಾಕೆ? ನಿಜ ತಾನೇ? ಇಲ್ಲೋದೇನಾದ್ರು ಹೇಳ್ತಿದ್ದವ? ನಮಗೂ ಮುಚ್ಚು ಮಾಡ್ಕಂತದ್ದು ಅದೇ ನೋಡಿ ನಿನ್ಗೆ ಎಷ್ಟು ಮಾಡ್ಕದೆ ಅಂತ ಒಂದು ಫೋನ್ ಮಾಡಿ ಹೇಳಿ ನನಗೆ. ಹೋಗು, ಏನಂತ ಹೇಳೋಣ ನಾನು, ಬೇಜಾರಾಗೋಯ್ತು ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.